ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ 5 T20 ಪಂದ್ಯಗಳಲ್ಲಿ ಇದೀಗ ಮೊದಲನೇ ಪಂದ್ಯ ರದ್ದಾಗಿದೆ ಅಂತಲೇ ಹೇಳ್ಬೋದು ಮಳೆಯ ಕಾರಣದಿಂದಾಗಿ. ಇನ್ನು ಕ್ಯಾಲಿಬರ್ದಲ್ಲಿ ನಡೆದಂಥ ಪಂದ್ಯದಲ್ಲಿ ಮಳೆಯ ಕಾರಣದಿಂದಾಗಿ ರದ್ದಾಗಿದೆ. ಇನ್ನು ಎರಡನೇ T20 ಪಂದ್ಯ ಬಂದ್ಬಿಟ್ಟು ಇದೇ 31ನೇ ತಾರೀಕು 1:45ಕ್ಕಾದರೆ ಸ್ಟಾರ್ಟ್ ಆಗಲಿದೆ. ಇನ್ನು ಈ ಪಂದ್ಯ ಯಾವ ಗ್ರೌಂಡ್ನಲ್ಲಿ ನಡೀತಾ ಇದೆ ಮತ್ತು ಯಾವ ಥರ ಎಲ್ಲ ಪಿಚ್ ಕಂಡೀಷನ್ ವರ್ಕ್ ಆಗುತ್ತೆ ಮತ್ತು ಬೌಲರ್ಗೆ ಹೆಲ್ಪ್ ಆಗುತ್ತಾ, ಬ್ಯಾಟರ್ಗೆ ಹೆಲ್ಪ್ ಆಗುತ್ತಾ ಮತ್ತು ನಮ್ಮ ಭಾರತ ತಂಡದಲ್ಲಿ ಎರಡನೇ T20 ಪಂದ್ಯಕ್ಕೆ ಯಾವೆಲ್ಲ ಚೇಂಜಸ್ ಆಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇನ್ನು ಎರಡನೇ T20 ಪಂದ್ಯ ಬಂದ್ಬಿಟ್ಟು ಅದು ಮೆಲ್ಬೋರ್ನ್, ಆಸ್ಟ್ರೇಲಿಯಾದ ಮೆಲ್ಬೋರ್ನಲ್ಲಿ ಆದರೆ ನಡೀತಾ ಇದೆ. ಇನ್ನು ಇಲ್ಲಿ ಬಂದ್ಬಿಟ್ಟು ಸೆಕೆಂಡ್ ಬ್ಯಾಟಿಂಗ್ ಆಡಿದಂಥ ತಂಡ 4 ಬಾರಿ ಗೆದ್ರೆ, ಫಸ್ಟ್ ಬ್ಯಾಟಿಂಗ್ ಆಡಿದಂಥ ತಂಡ ಬಂದ್ಬಿಟ್ಟು ಇಲ್ಲಿ 6 ಬಾರಿ ಆದರೆ ಗೆದ್ದಿದೆ ಲಾಸ್ಟ್ 10 ಮ್ಯಾಚಲ್ಲಿ. ಇಲ್ಲಿ first innings batting average score ಬಂದ್ಬಿಟ್ಟು 152 ಆದರೆ ಇದೆ. ಇನ್ನು second innings batting average score ಬಂದ್ಬಿಟ್ಟು 133. ಇನ್ನು ಈ ಪಿಚ್ನಲ್ಲಿ ಬಂದ್ಬಿಟ್ಟು T20ಯಲ್ಲಿ 186 ಹೈಯೆಸ್ಟ್ ಟೋಟಲ್ ಸ್ಕೋರ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಬಿಗ್ ಸ್ಕೋರ್ ಅಂತೂ ಬರೋದಿಲ್ಲ ಮತ್ತು ಸ್ವಲ್ಪ ಬೌಲರ್ಸ್ಗಳಿಗೂ ಹೆಲ್ಪ್ ಇರುತ್ತೆ ಮತ್ತು ಬ್ಯಾಟರ್ಸ್ಗಳಿಗೂ ಹೆಲ್ಪ್ ಇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಬಂದ್ಬಿಟ್ಟು 5 ಓವರ್ ಬೌಲರ್ಸ್ಗಳಿಗೆ ಹೆಲ್ಪ್ ಇರೋ ಥರ ಆದರೆ ಕಾಣ್ತಾ ಇದೆ. ಇಲ್ಲಿ ಟಾಸ್ ಗೆದ್ದಂಥ ತಂಡ ಬಂದ್ಬಿಟ್ಟು ಮೊದಲು ಬ್ಯಾಟಿಂಗ್ ಆದರೆ ತಗೊಳ್ತಾರೆ ಮತ್ತು ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಫಸ್ಟ್ ಬ್ಯಾಟಿಂಗ್ ಆಡಿದವರೇ ಗೆಲ್ಲೋ ಚಾನ್ಸಸ್ ಆದರೆ ಇದೆ. ಇಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿದಂಥ ತಂಡ 60% ಗೆದ್ದರೆ, ಸೆಕೆಂಡ್ ಬ್ಯಾಟಿಂಗ್ ಆಡಿದಂಥ ತಂಡ 45% ಆದರೆ ಗೆಲುವಿನ ಪರ್ಸೆಂಟೇಜ್ ಆದರೆ ಹೊಂದಿದೆ. ಇನ್ನು ಈ ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದಲ್ಲಿ ಪ್ಲೇಯಿಂಗ್ 11ನಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಮತ್ತು ಏನೆಲ್ಲ ಆಗ್ತಾ ಇದೆ ಅಂತ ನೋಡೋದಾಯ್ತು ಅಂತಂದರೆ, ಯಥಾ ಪ್ರಕಾರ ಓಪನರ್ಸ್ ಆಗಿ ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಬಂದೇ ಬರ್ತಾರೆ. ಯಾಕಂತಂದ್ರೆ ಅಭಿಷೇಕ್ ಶರ್ಮಾನು ಕೂಡ ಫಾರ್ಮ್ನಲ್ಲಿದ್ದಾರೆ ಮತ್ತು ಶುಭ್ಮನ್ ಗಿಲ್ ಕೂಡ ಸಖತ್ತಾಗಿ ಫಾರ್ಮ್ನಲ್ಲಿದ್ದಾರೆ. ಇವರಿಬ್ಬರಂತೂ ಕನ್ಫರ್ಮ್ ಆಗಿದೆ ನಮ್ಮ ಪ್ಲೇಯಿಂಗ್ 11 ಅಲ್ಲಿ ಓಪನರ್ಸ್ ಅಂತ. ಇನ್ನು ನಂಬರ್ 3 ಅಲ್ಲೇ ಸ್ವಲ್ಪ ಡೌಟ್ ಇತ್ತು ಮತ್ತು ಗೊಂದಲ ಇತ್ತು ಅಂತ ಹೇಳ್ಬೋದು. ಯಾಕಂತಂದ್ರೆ ತಿಲಕ್ ವರ್ಮ ಬರ್ತಾರ ಅಥವಾ ನಾಯಕ ಸೂರ್ಯಕುಮಾರ್ ಯಾದವ್ ಬರ್ತಾರಂತ ಎಲ್ಲರ ತಲೆಯಲ್ಲೂ ಕೂಡ ಒಂದು ಕುತೂಹಲ ಆದ್ರೆ ಇತ್ತು. ನಿನ್ನೆನೆ ಪ್ರೂವ್ ಮಾಡಿದ್ದಾರೆ ಸೂರ್ಯಕುಮಾರ್ ಯಾದವ್ ಅವರು, ನಾನು ಫಾರ್ಮ್ಗೆ ಬಂದಿದ್ದೇನೆ T20ಯಲ್ಲಿ ಅಂತಂದು ಸೂರ್ಯ ಕೂಡ ಪ್ರೂವ್ ಮಾಡಿ ಆಯ್ತು ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ನಮ್ಮ ನಾಯಕ ಸೂರ್ಯಕುಮಾರ್ ಯಾದವ್ ನಂಬರ್ 3 ಅಲ್ಲಿ ಆದರೆ ಬರ್ತಾರೆ. ಇನ್ನು ನಂಬರ್ 4 ಅಲ್ಲಿ ತಿಲಕ್ ವರ್ಮ ಬಂದರೆ, ನಂಬರ್ 5 ಅಲ್ಲಿ ಸಂಜು ಸ್ಯಾಮ್ಸನ್ ಆದರೆ ಬರ್ತಾರೆ. ಇನ್ನು ನಂಬರ್ 6 ಅಲ್ಲಿ ಬಂದ್ಬಿಟ್ಟು ಶಿವಮ್ ದುಬೆ ಆದರೆ ಬರ್ತಾರೆ. ಇನ್ನು ನಂಬರ್ 7 ಅಲ್ಲಿ ಬಂದ್ಬಿಟ್ಟು ಅಕ್ಷರ್ ಪಟೇಲ್ ಬಂದರೆ, ನಂಬರ್ 8 ಅಲ್ಲಿ ಕುಲ್ದೀಪ್ ಯಾದವ್ ಆದರೆ ಆಡ್ತಾರೆ. ಇನ್ನು ನಂಬರ್ 9 ಅಲ್ಲಿ ಹರ್ಷಿತ್ ರಾಣಾ ಮತ್ತು ನಂಬರ್ 10 ಅಲ್ಲಿ ಬಂದ್ಬಿಟ್ಟು ಬೂಮ್ರಾ ಮತ್ತು ನಂಬರ್ 11 ಅಲ್ಲಿ ವರುಣ್ ಚಕ್ರವರ್ತಿ. ಇನ್ನು ಈ ಪ್ಲೇಯಿಂಗ್ 11 ಅಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಅಂತಂದ್ರೆ, ಒಂದೇ ಒಂದು ಚೇಂಜಸ್ ಆಗಿಲ್ಲ ಮತ್ತು ಯಾವ ಪ್ಲೇಯರ್ಗೂ ಕೂಡ ಈ ಪಂದ್ಯದಲ್ಲಿ ಅವಕಾಶ ಆದರೆ ಕೊಟ್ಟಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಮಳೆಯಿಂದ ರದ್ದಾಗಿರೋ ಕಾರಣದಿಂದಾಗಿ ಬೌಲರ್ಸ್ಗಳು ಯಾರು ಪ್ರೂವ್ ಕೂಡ ಮಾಡಿಲ್ಲ. ಆ ಕಾರಣದಿಂದಾಗಿ ಈ ಪಂದ್ಯಕ್ಕೆ ಅದೇ ಪ್ಲೇಯಿಂಗ್ 11 ಆದರೆ ಇಳಿಸುತ್ತಿದ್ದಾರೆ. ಇನ್ನು ಈ ಪಂದ್ಯದಲ್ಲಿ ಹರ್ಷಿತ್ ರಾಣಾ ಬದಲಿಗೆ ಅರ್ಷದೀಪ್ ಸಿಂಗ್ ಅವರಿಗೆ ಒಂದು ಅವಕಾಶ ಕೊಡ್ತಾರಂತ ಅಪ್ಡೇಟ್ ಆದರೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಮೆಲ್ಬರ್ನ್ ಗ್ರೌಂಡ್ ಅಲ್ಲಿ ಬಂದ್ಬಿಟ್ಟು ಸ್ವಲ್ಪ ಬೌಲರ್ಗಳಿಗೆ ಹೆಲ್ಪ್ ಇರೋ ಕಾರಣದಿಂದಾಗಿ ಅರ್ಷದೀಪ್ ಸಿಂಗ್ ಯಾರ ಎಲ್ಲ ಚೆನ್ನಾಗಿ ಮಾಡ್ತಾರೆ ಮತ್ತು ಡೆತ್ತಲ್ಲಿ ಕೂಡ ಸಖತ್ತಾಗಿ ಮಾಡೋ ಕಾರಣದಿಂದಾಗಿ ಅರ್ಷದೀಪ್ ಸಿಂಗ್ಗೆ ಒಂದು ಚಾನ್ಸ್ ಕೊಡೋ ಅವಕಾಶ ಇದೆ ಅಂತಂದು ಅಪ್ಡೇಟ್ ಆದರೆ ಬರ್ತಾ ಇದೆ. ನೋಡೋಣ, ಪ್ಲೇಯಿಂಗ್ 11 ಅಲ್ಲಿ ಏನು ಒಂದು ಚೇಂಜಸ್ ಮಾಡಿದರೆ ಮಾಡ್ಬೋದು. ಇದೊಂದು ಚೇಂಜಸ್ ಬಿಟ್ಟರೆ ಬೇರೆ ಯಾವ ಚೇಂಜಸ್ ಕೂಡ ಮಾಡಲ್ಲ. ಯಾಕಂತಂದ್ರೆ ಅರ್ಷದೀಪ್ ಸಿಂಗ್ ಬದಲಿಗೆ ಹರ್ಷಿತ್ ರಾಣಾ ಯಾವ ಕಾರಣಕ್ಕೆ ಆಡಿಸ್ತಿದ್ದಾರೆ ಅಂತಂದ್ರೆ, ಬ್ಯಾಟಿಂಗ್ ಡೆತ್ ಇರಲಿ ನಮ್ಮ ಭಾರತ ತಂಡದ್ದು ಅಂತಂದು ಅರ್ಷದೀಪ್ ಸಿಂಗ್ ಬದಲಿಗೆ ಹರ್ಷಿತ್ ರಾಣಾ ಆದರೆ ಆಡಿಸ್ತಾ ಇದ್ದಾರೆ. ಇನ್ನು ನಮ್ಮ ಭಾರತ ತಂಡ ಎರಡನೇ T20 ಪಂದ್ಯದಲ್ಲಿ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡ್ದನ ಮರಿಬೇಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ.